ಸರ್ವರಿಗೂ ವಂದಿಸಿಕೊಂಡು ಅಂಬ್ಲಮೊಗರ್ ಗ್ರಾಮ ಪಂಚಾಯತ್ ಪಂಚ ಗ್ಯಾರಂಟಿ ಯೋಜನೆಯ ನೂತನ ಪಂಚಾಯತ್ ಕಟ್ಟಡ ಶಿಲಾನ್ಯಾಸ, ಕಸ ವಿಲೇವಾರಿ ವಾಹನಕ್ಕೆ ಚಾಲನೆ, ಈ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆಯನ್ನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂಥ ಕ್ಷೇತ್ರದ ಅಭಿವೃದ್ಧಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿ ಇಡೀ ಅವರ ಕ್ಷೇತ್ರದಾದ್ಯಂತ ಬಹಳಷ್ಟು ಅಭಿವೃದ್ಧಿಯನ್ನ ಮಾಡಿ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ಕೊಟ್ಟು ನಿರಂತರವಾಗಿ ಜನರ ಜೊತೆ ಇರ್ತಕ್ಕಂಥ ಒಂದು ಅತ್ಯುನ್ನತ, ಇಡೀ ಒಂದು ರಾಜ್ಯದಲ್ಲಿ ನಂಬರ್ 1 ಸ್ಥಾನದಲ್ಲಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಶಾಸಕರು, ವಿಧಾನಸಭಾಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ UT Khader ಅವರಿಗೆ ನಾನು ವಂದಿಸಿಕೊಂಡು ಈ ಕಾರ್ಯಕ್ರಮದ ಅಧ್ಯಕ್ಷತೆ ಈ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆ, ಈ ಗ್ರಾಮದ ಅಭಿವೃದ್ಧಿಯಲ್ಲಿ ಸರ್ವತೋಮುಖವಾಗಿ ಮಾಡ್ತಕ್ಕಂಥ ಇಕ್ಬಾಲ್ ರವರಿದ್ದಾರೆ. ಹಾಗೆ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಿನ ಅಧ್ಯಕ್ಷರು, ಈ ಒಂದು ಕಾರ್ಯಕ್ರಮದ ಯಶಸ್ವಿಯ ರೂವಾರಿಗಳು ಆಗಿರ್ತಕ್ಕಂಥ ರಫೀಕ್ ಅಂಬ್ಲಮೊಗರ್ ಅವರಿದ್ದಾರೆ. ಹಾಗೆ ನಮ್ಮ ಮೂಡಾದ ಅಧ್ಯಕ್ಷರಾಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ ರವರಿದ್ದಾರೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಶೆಟ್ಟಿ ಅವರಿದ್ದಾರೆ. ಹಿರಿಯರಾಗಿರ್ತಕ್ಕಂಥ ಸುದರ್ಶನವರಿದ್ದಾರೆ. ನಮ್ಮ ದಿನೇಶ್ ರೈಗಳಿದ್ದಾರೆ. ಹಾಗೆ ನಮ್ಮ ಎಲ್ಲ ಈ ಭಾಗದ ಗ್ರಾಮ ಪಂಚಾಯತಿನ ಸರ್ವ ಸದಸ್ಯರುಗಳಿದ್ದಾರೆ, ಪಂಚ ಗ್ಯಾರಂಟಿಯ ಸದಸ್ಯರುಗಳಿದ್ದಾರೆ, ಎಲ್ಲ ಅಧಿಕಾರಿಗಳಿದ್ದಾರೆ. ವಿಶೇಷವಾಗಿ ಕಾರ್ಯಕ್ರಮದ ಮುಂಭಾಗದಲ್ಲಿರ್ತಕ್ಕಂಥ ಬೆಳಿಗ್ಗೆ 10 ಗಂಟೆಗೆ ತಾವೆಲ್ಲರೂ ಬಂದು ನಮ್ಮ ಸ್ಪೀಕರ್ ಅವರನ್ನ, ನಮ್ಮ ಶಾಸಕರನ್ನ ನೋಡ್ಬೇಕು ಅಂತ ತಾವೆಲ್ಲರೂ ಕಾದಿರುವಂತಹ ಎಲ್ಲ ನನ್ನ ತಾಯಂದ್ರಿಗೆ ನಾನು ಮೊದಲಾಗಿ ವಂದಿಸಿಕೊಂಡು, ತಮಗೆಲ್ಲರಿಗೂ ಕೂಡ ವಂದಿಸಿ, ಮಾಧ್ಯಮದ ಬಂಧುಗಳಿಗೂ ಕೂಡ ವಂದಿಸಿಕೊಂಡು ನಾನೆರಡು ಮಾತಾಡ್ಲಿಕ್ಕೆ ಬಯಸ್ತೇನೆ. ಮಾತಾಡುವ ಸಮಯ ಎಲ್ಲ ಮೀರಿ ಹೋಗಿದೆ, ಆದ್ರೂ ಕೂಡ ಎರಡು ಮಾತು. ಇವತ್ತು ಮಹಿಳೆಯರು, ನಮ್ಮ ಸಹೋದರಿಯರು ಬಹಳಷ್ಟು ಜನ ಸೇರಿದ್ದೀರಿ. ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಪಂಚ ಗ್ಯಾರಂಟಿ ಯೋಜನೆ ಇವತ್ತು ಬಹಳಷ್ಟು ಯಶಸ್ವಿಯಾಗಿ ಈಗಾಗ ನಮ್ಮ ಅಧ್ಯಕ್ಷರು ರಫೀಕ್ ಅಂಬ್ಲಮೊಗರ್ ಅವರು ಹೇಳಿದ್ರು, ಎಷ್ಟೊಂದು ತವರವರ ಅಕೌಂಟಿಗೆ ಈ ಒಂದು ಯೋಜನೆಗಳಲ್ಲಿ ಬಂದಿದೆ ಅಂತ. ಇವತ್ತು ನಮ್ಮ ಸರ್ಕಾರ ಕೂಡ ಈ ಕಾರ್ಯಕ್ರಮವನ್ನ ಮಹಿಳೆಯರಿಗೆ ಕೊಟ್ಟಿದೆ. ಯಾಕೆ ಮಹಿಳೆಯರಿಗೆ ಈ ಕಾರ್ಯಕ್ರಮವನ್ನ ಕೊಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ನಾವು ಹೇಳ್ತೀವಿ, ಎತ್ರ ನಾರ್ಯಸ್ತು ರಮಂತೆ ಪೂಜ್ಯತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರನ್ನ ಗೌರವಿಸ್ತಾರೋ ಅಲ್ಲಿ ದೇವರು ನೆಲೆಸ್ತಾರೆ. ಅದು ವಾಸ್ತವ ಸತ್ಯವೂ ಕೂಡ. ಹಾಗೆ ಸರ್ಕಾರ ಕೂಡ ಮಹಿಳೆಯರ ಕಷ್ಟ ಕಾರ್ಪಣ್ಯಗಳನ್ನ ತೊಡಗಿಸಿಕೊಂಡು ಮಹಿಳೆ ಸ್ವಾವಲಂಬಿ ಬದುಕನ್ನ ನಡೆಸಬೇಕು ಎನ್ನುವಂತಹ ನೆಲೆಯಲ್ಲಿ ಇವತ್ತು ಪಂಚ ಗ್ಯಾರಂಟಿ ಯೋಜನೆಯನ್ನ ನಮ್ಮ ಸರ್ಕಾರ ಇವತ್ತು ಮಹಿಳೆಯರಿಗೆ ಕೊಟ್ಟಿದೆ. ಹಾಗಾಗಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ DK Shivakumar ಅವರಿಗೆ, ನಮ್ಮ ಕ್ಷೇತ್ರದ ಶಾಸಕರು ವಿಧಾನಸಭಾಧ್ಯಕ್ಷರಾಗಿರ್ತಕ್ಕಂತಹ UT Khader ಅವರಿಗೆ ಅಂಬ್ಲಮೊಗರು ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ತಾಯಂದಿರೇ, ಇವತ್ತು ತಮ್ಗೆ ಗೊತ್ತಿದೆ ಈ ಯೋಜನೆಗಳು ನಮಗೆ ಎಷ್ಟು ಹೊತ್ತು ಫಲಪ್ರದವಾಯಿತು. ತಮ್ಮ ಅಕೌಂಟಿಗೆ ಸರ್ಕಾರದ ಈ ಯೋಜನೆ ಬಂದ ಮೇಲೆ ತಾವು ಎಷ್ಟೊಂದು ಸ್ವಾವಲಂಬಿಗಳಾಗಿ ಸರ್ಕಾರದ ಬಸ್ಸಿನಲ್ಲಿ ಫ್ರೀಯಾಗಿ ತಾವೆಲ್ಲರೂ ಓಡಾಟ ಮಾಡ್ತಾ ಇದ್ದೀರಿ. ತಮ್ಮ ಮನೆಯ ಬೆಳಕು ಜ್ಯೋತಿ, ಕರೆಂಟಿನ ಬಿಲ್ಲು ಕೂಡ ಕಟ್ಲಿಕ್ಕಿಲ್ಲ. ಇವತ್ತು ಎಲ್ಲ ವಿಚಾರಗಳು ಕೂಡ ನಮ್ಮ ಮಕ್ಕಳಿಗೆ, ಡಿಗ್ರಿ ಆಗಿರ್ತಕ್ಕಂತಹ ಮಕ್ಕಳಿಗೆ ಆ ಒಂದು ಯೋಜನೆಯನ್ನ ಕೂಡ ಇವತ್ತು ಸರ್ಕಾರ 3000 ಯುವ ನಿಧಿ ಯೋಜನೆಯನ್ನು ಕೂಡ ಇವತ್ತು ಕೊಟ್ಟಿದೆ. ನಮ್ಗೆ ಅನ್ನಭಾಗ್ಯ ಯೋಜನೆ, ಯಾರು ಕಷ್ಟದಲ್ಲಿರ್ತಾರೋ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಅವರು 3 ಹೊತ್ತು ಊಟ ಮಾಡ್ಬೇಕೆನ್ನುವಂತಹ ನೆಲೆಯಲ್ಲಿ ಕೂಡ ಈ ಕಾರ್ಯಕ್ರಮವನ್ನ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಅಭಿನಂದಿಸುವ ಮುಖಾಂತರ ಬಹುಶಃ ಈ ಯೋಜನೆಯಿಂದ ತಾವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಿರಂತರವಾಗಿ ಸರ್ಕಾರದ ಈ ಕಾರ್ಯಕ್ರಮಕ್ಕೆ ಜನರ ಬೆಂಬಲವೂ ಕೂಡ ಸಿಕ್ಕಿದೆ. ಆ ಒಂದು ಎಲ್ಲ ನೆಲೆಯಲ್ಲಿ ಆಗಮಿಸಿದ ತಮಗೂ ಕೂಡ ವಂದಿಸಿ ಇವತ್ತು ಸರ್ಕಾರದ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಯನ್ನ ನಮ್ಮ ತಾಲೂಕಲ್ಲಿ ಜನರಿಗೆ ಅತ್ಯುತ್ತಮ ರೀತಿಯಲ್ಲಿ ಮುಟ್ಟಿಸಿದಂತ ಅಧ್ಯಕ್ಷರಾಗಿರ್ತಕ್ಕಂಥ ರಫೀಕ್ ಅಂಬ್ಲಮೊಗರು ಹಾಗೆ ಅವರ ತಂಡ, ಸದಸ್ಯರ ತಂಡವು ಕೂಡ ಅತ್ಯುತ್ತಮ. ಇವತ್ತೊಂದು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತಮ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಇದೆ. ನೀವೆಲ್ಲರ ಇವತ್ತು ಸಹಕಾರದಿಂದ ಈ ಕಾರ್ಯಕ್ರಮವು ಕೂಡ ಯಶಸ್ವಿಯಾಗಿದೆ. ಆಗಮಿಸಿದ ತಮಗೆಲ್ಲರಿಗೂ ಕೂಡ ವಂದಿಸಿ ಕಾರ್ಯಕ್ರಮದ ರೂವಾರಿಯಾಗಿರ್ತಕ್ಕಂಥ ನಮ್ಮ ಕ್ಷೇತ್ರದ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ UT Khader ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬಹುಶಃ ಅವರ ಬಗ್ಗೆ ಹೇಳೋದಿದ್ರೆ ನಮ್ಗೆ ಗೊತ್ತಿದೆ, ಇವತ್ತು ಕ್ಷೇತ್ರದಾದ್ಯಂತ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಂಡು ಒಬ್ಬ ಜನ ಸೇವಕರಾಗಿ ಜನರೊಂದಿಗೆ ಇವತ್ತು ಜನನಾಯಕರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ನಾನು ಮನಸಾರೆ ಸಲ್ಲಿಸಿ ವಿಶೇಷವಾಗಿ ತಮ್ಗೆಲ್ಲರಿಗೂ ಕೂಡ ಮಗದೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ ವಿರಮಿಸ್ತೇನೆ. Thank you.